ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 45. ಇದು ನಮ್ಮದೇ ಮನೆ ಚಿನ್ನ, ನಾವೇ ಪರ್ಚೇಸ್ ಮಾಡಿರೋದು. ಮನೆ ಹೆಸರು ನೋಡಿದಾಗ ನಿಂಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೆ. ಮನೆ ನನ್ನ ಹೆಸರಲ್ಲಿದೆ, ಸೊ ನಾನು ಓನರ್. ಆದರೆ ನೀನು ಬಾಡಿಗೆ ಕೊಡಲೇಬೇಕು. ಸರ್ಪ್ರೈಸ್ ಏನೋ ಇಷ್ಟ ಆಯಿತು, ಆದರೆ ಮಿಕ್ಕಿರೋ 50% ಬಾಡಿಗೆ ನನಗೆ ಸಿಗಬೇಕು. ಯಾಕೆಂದರೆ ನಿಮ್ಮ ಬೆಟರ್ ಹಾಫ್ ನಾನಲ್ವಾ, ಸೊ 50% ಶೇರ್ ನನಗೆ ಸಿಗಬೇಕು. ಅಂದು ಸಂಸ್ಕೃತಿಯನ್ನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿದ್ದರು. ಅವಳಿಗೀಗಲೂ ಸರಿಯಾಗಿ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟು ಆಯಾಸವಿತ್ತು. ಸುಶಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಕಾರಿನಲ್ಲಿ ಮಲಗಿಸಿದ್ದ. ಕಾರು ಅವರ ಮನೆ ದಾರಿ ಬಿಟ್ಟು ಬೇರೆ ದಾರಿ ಹಿಡಿದಿತ್ತು. ಸಂಸ್ಕೃತಿ ಕಾರಿನಲ್ಲಿ ಮಲಗಿದ್ದಳಲ್ಲ, ಅವಳಿಗದು ಗೊತ್ತೇ ಆಗಿರಲಿಲ್ಲ. ಕಾರು ಒಂದು ಮನೆಯ ಮುಂದಿನ ಗೇಟಿನ ಬಳಿ ನಿಂತಿತ್ತು. ಸುಶಾಂತ್ ಮೊದಲು ಕಾರಿನಿಂದ ಇಳಿದು ಹಿಂಬದಿಯ ಡೋರ್ ಓಪನ್ ಮಾಡಿ ಸಂಸ್ಕೃತಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಕಾರಿನಿಂದ ಇಳಿಯುತ್ತಿದ್ದಂತೆಯೇ ಬಂದಿದ್ದು ತಮ್ಮ ಮನೆಗಲ್ಲ, ಹೊಸ ಜಾಗ, ಹೊಸ ಪರಿಸರ. ಅವಳಿಗೆ ಆಶ್ಚರ್ಯವಾಗಿತ್ತು. ಅಂದ್ರೆ ನಾವೆಲ್ಲಿಗೆ ಬಂದ್ವಿ, ಮತ್ತೆ ಇಲ್ಲಿಗ್ಯಾಕೆ ಬಂದ್ವಿ, ಇದು ಯಾರ ಮನೆ? ಸುಶಾಂತ್ನ ತೋಳುಗಳಲ್ಲಿ ಬೆಚ್ಚಗೆ ಮಲಗಿದ್ದ ಸಂಸ್ಕೃತಿ ಕಣ್ಣರಳಿಸುತ್ತಾ ಆಶ್ಚರ್ಯದಿಂದ ಕೇಳಿದಳು. ಯಾರದೋ ಮನೆಗೆ ತನ್ನನ್ನೇಕೆ ಕರೆದುಕೊಂಡು ಬಂದ? ಅವಳ ತಂದೆ ತಾಯಿ ಬಾಡಿಗೆ ಮನೆಯಲ್ಲಿದ್ದರು. ಮನೆ ಬದಲಾಯಿಸಿದರೇನು? ತನ್ನನ್ನು ತಾಯಿ ಮನೆಯಲ್ಲಿ ಬಿಟ್ಟು ಹೋಗುತ್ತಾನಾ? ಇಷ್ಟು ದಿನ ರಜಾ ಹಾಕಿ ತನ್ನನ್ನು ನೋಡಿಕೊಂಡಿದ್ದ. ರಜಾ ಮುಗಿದಿರಬಹುದು. ತಮ್ಮ ಮನೆಯಲ್ಲಿ ತನ್ನನ್ನು ನೋಡಿಕೊಳ್ಳಲು ಯಾರೂ ಇಲ್ಲ. ಅದಕ್ಕಾಗಿ ತಾಯಿ ಮನೆಯಲ್ಲಿ ಬಿಡುತ್ತಿದ್ದಾನಾ? ಸಂಶಯವಾಯಿತು ಸಂಸ್ಕೃತಿಗೆ. ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಹೇಳಿದಳು. ಸುಶಾಂತ್, ನಾನು ನಿಮ್ಮ ಜೊತೆನೇ ಇರೋದು, ನಿಮ್ಮ ಮನೆಯಲ್ಲೇ ಇರೋದು. ತನ್ನ ತೋಳುಗಳಲ್ಲಿದ್ದ ಸಂಸ್ಕೃತಿಯ ಕೆನ್ನೆಗಳ ಬಳಿ ಬಾಗಿ ಒಂದು ಹೂ ಮುತ್ತನ್ನಿತ್ತ ಸುಶಾಂತ್. ಈ ಮುದ್ದು ಮರೀನ ಬಿಟ್ಟು ನಾನು ಇರ್ತೀನಿ ಅಂತ ಅಂದ್ಕೊಂಡ್ಯಾ? ನೆವರ್. ನನ್ನ ಕೈಯಲ್ಲಂತೂ ಸಾಧ್ಯನೇ ಇಲ್ಲ. ನೀನೆಲ್ಲಿದ್ದೀಯೋ ಅಲ್ಲೇ ನಾನು ಇರೋದು. ಇದು ನಮ್ಮ ಮನೆನೇ ಚಿನ್ನ. ಮನೆ ಮುಂದಿದ್ದ ಹೆಸರನ್ನು ನೋಡಿ ಸಂಸ್ಕೃತಿ ಹೇಳಿದಳು. ಆಮ್, ಮನೆ ಮುಂದೆ ನನ್ನ ಹೆಸರೇ ಇದೆ. ಅಪ್ಪ ಈ ಹೆಸರು ತುಂಬ ಅಪರೂಪದ ಹೆಸರು ಅಂತ ನಂಗಿಟ್ಟಿರೋದು. ಈ ಮನೆ ಓನರ್ ಕೂಡ ಅದೇ ಹೆಸರು ಇಟ್ಟಿದ್ದಾರಲ್ಲ? ಹೌದು ಚಿನ್ನ, ಈ ಮನೆ ಓನರ್ಗೂ ಆ ಹೆಸರು ತುಂಬ ಇಷ್ಟ ಅಂತೆ, ಅದಕ್ಕೆ ಇಟ್ಬಿಟ್ಟಿದ್ದಾರೆ ಎಂದು ಹೇಳುತ್ತಾ ಅವಳ ಕಣ್ಸೆರೆ ಹಿಡಿದು ನಕ್ಕ ಸುಶಾಂತ್. ಅವರಿಬ್ಬರು ಮನೆಯೊಳಗೆ ಬರುತ್ತಿದ್ದಂತೆ ಸುಹಾಸಿನಿ ಅವರು ಆರತಿ ಮಾಡಿ ಅವರನ್ನು ಬರಮಾಡಿಕೊಂಡಿದ್ದರು. ಅವಳನ್ನು ನೇರವಾಗಿ ಬೆಡ್ ರೂಮಿಗೆ ಕರೆದೊಯ್ದು ಬೆಡ್ ಮೇಲೆ ಮಲಗಿಸಿದ ಸುಶಾಂತ್. ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಆಮೇಲೆ ಮನೆ ತೋರಿಸ್ತೀನಿ. ಆದರೆ ಸಂಸ್ಕೃತಿ ಕೇಳಬೇಕಲ್ಲ, ಅವಳಿಗೆ ಮನೆ ನೋಡುವ ಆತುರ. ತಮ್ಮದೇ ಆದ ಪುಟ್ಟ ಬಾಡಿಗೆ ಮನೆ.
ಅವಳಾಗಲೇ ಸೈಟ್ನ ಉದ್ದಗಲವನ್ನು ಲೆಕ್ಕ ಹಾಕಿಕೊಂಡಿದ್ದಳು. ಇದು 30-40 ಸೈಟ್ ಅನ್ಸುತ್ತೆ ಅಲ್ವಾ? ಎಷ್ಟು ಬೆಡ್ ರೂಮ್ ಇದೆ? ನಂಗೆ ಈಗ್ಲೇ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಎರಡು ಬೆಡ್ ರೂಮ್ ಇದೆ ಉತ್ತರಿಸಿದ ಸುಶಾಂತ್. ಅವಳು ಕೇಳಲು ಹೊರಟಾಗ ಸುಶಾಂತ್ ಮತ್ತೆ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಅದಕ್ಕೇನಂತೆ, ಈಗಲೇ ಕರ್ಕೊಂಡು ಹೋಗ್ತೀನಿ. ಅವಳನ್ನು ಎತ್ತಿಕೊಂಡೇ ಮನೆ ಪೂರ್ತಿ ತೋರಿಸಿ ಬಂದ ಸುಶಾಂತ್. ಸ್ಯಾಮ್. ಜೇನಿನಲ್ಲಿ ಅದ್ದಿದಂತಿತ್ತು ಅವನ ಸ್ವರ. ಸಂಸ್ಕೃತಿ ಏನೆಂದು ಅವನತ್ತ ನೋಟ ಬೀರಿದಳು. ನಿಂಗೆ ಈ ಮನೆ ಇಷ್ಟ ಆಯ್ತಾ? ಪ್ರೀತಿಯಿಂದ ಅವಳ ಬಳಿ ವಿಚಾರಿಸಿಕೊಳ್ಳುತ್ತಿದ್ದ. ತುಂಬಾನೇ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ. ಏರಿಯಾನೂ ಚೆನ್ನಾಗಿದೆ. ಈ ಮನೆಗೆ ಬಾಡಿಗೆ ಎಷ್ಟು? ಅಥವಾ ಲೀಸ್ಗೆ ತಗೊಂಡ್ರಾ? ಅವನನ್ನು ವಿಚಾರಿಸಿದಳು. ಬಾಡಿಗೆಗೆ ತಗೊಂಡಿರೋದು. ಈ ಮನೆಗೆ ಎಷ್ಟು ಬಾಡಿಗೆ ಕೊಡ್ಬಹುದು ನೀನೇ ಹೇಳು? 10,000 ರುಪೀಸ್ ಕೊಡ್ಬಹುದು ಅನ್ಸುತ್ತೆ ಅಲ್ವಾ? ಸಂಸ್ಕೃತಿ ಹೇಳಿದಳು. ನೀವು ಎಷ್ಟು ಬಾಡಿಗೆ ಕೊಡೋಕೆ ಒಪ್ಕೊಂಡಿದ್ದೀರಿ? ನಿನ್ನತ್ರ ಕೇಳದೆ ಬಾಡಿಗೆ ಕೊಡೋಕೆ ಒಪ್ಕೊಂಡಿಲ್ಲ. ನಿನ್ನತ್ರ ಕೇಳಿನೇ ಕೊಡೋಣ ಅಂತ. ಯಾಕೆಂದ್ರೆ ಬಾಡಿಗೆ ನೀನೇ ಕೊಡ್ಬೇಕು. ಅವಳತ್ತ ನೋಡಿ ಕಣ್ಣು ಹೊಡೆದ ಸುಶಾಂತ್. ತನ್ನ ಮದ್ದಿಗಾಗಿ ಖರ್ಚು ಮಾಡಿ ಹಣ ಖಾಲಿ ಆಯಿತೇನೋ ಅದಕ್ಕಾಗಿ ಹೇಳಿರಬಹುದು ಎಂದು ಅಂದುಕೊಂಡಳು ಸಂಸ್ಕೃತಿ. ಆಯ್ತು, ಅದಕ್ಕೇನು. ತಿಂಗಳು ತಿಂಗಳು ನನ್ನ ಅಕೌಂಟಿಂದ ಅವರ ಅಕೌಂಟಿಗೆ ಜಮೆ ಆಗೋ ಹಾಗೆ ಮಾಡೋಣ. ನಾವು ಹೇಳಿರೋ ಬಾಡಿಗೆಗೆ ಅವರು ಒಪ್ತಾರಾ? ಸುಶಾಂತ್ನನ್ನೇ ಕೇಳಿದಳು ಸಂಸ್ಕೃತಿ. ನಂಗೇನೋ 10,000 ಸ್ವಲ್ಪ ಜಾಸ್ತಿ ಆಯ್ತು ಅನ್ನಿಸ್ತಾ ಇದೆ. ಸ್ವಲ್ಪ ಕಡಿಮೆ ಕೊಡೋದಾ? ತಾನು ಹಾಗಾದರೆ ಬಾಡಿಗೆ ಹೆಚ್ಚು ಹೇಳಿದೆನಾ? ಸಾಮಾನ್ಯವಾಗಿ ಅಷ್ಟು ಬಾಡಿಗೆ ಇದೆಯಲ್ಲ ಈ ಏರಿಯಾದಲ್ಲಿ. ನಿಜ ಹೇಳಬೇಕೆಂದರೆ ಸುಶಾಂತ್ ಸ್ವಲ್ಪ ಧಾರಾಳಿ. ತಾನೇ ಕಂಜೂಸ್. ಇಂದೇಕೆ ಹೀಗಾಯಿತು? ಯೋಚಿಸುತ್ತಿದ್ದಾಳೆ ಸಂಸ್ಕೃತಿ. ಈ ಏರಿಯಾದಲ್ಲಿ 2 ವರ್ಷ ಮೊದಲು 10,000 ಬಾಡಿಗೆ ತೆಗೆದುಕೊಳ್ಳುತ್ತಿದ್ದರು. ಹೌದಾ, ಜಾಸ್ತಿ ಆಯ್ತಾ? ಮತ್ತೆಷ್ಟು ಕೊಡ್ಬಹುದು? ನಂಗೆ ಗೊತ್ತಾಗ್ತಾ ಇಲ್ಲ, ನೀವೇ ಹೇಳಿ. ಮುಗ್ಧಳಾಗಿ ಹೇಳಿದಳು ಸಂಸ್ಕೃತಿ. ಇಂದು ಅವಳನ್ನು ಗೋಳಾಡಿಸುವ ಮನಸ್ಸಿರಲಿಲ್ಲ ಸುಶಾಂತ್ಗೆ. ಈಗ ಅವಳ ಬಳಿ ಸತ್ಯವನ್ನೇ ಹೇಳಿದ. ಇದು ನಮ್ದೇ ಮನೆ ಚಿನ್ನ. ನಾವೇ ಪರ್ಚೇಸ್ ಮಾಡಿರೋದು. ಮನೆ ಹೆಸರು ನೋಡಿದಾಗ ನಿಂಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೆ. ಮನೆ ನನ್ನ ಹೆಸರಲ್ಲಿದೆ, ಸೊ ನಾನು ಓನರ್. ಆದರೆ ನೀನು ಬಾಡಿಗೆ ಕೊಡ್ಲೇಬೇಕು. ಬಾಡಿಗೆ ಮಾತ್ರ ನನ್ನ ಅಕೌಂಟಿಗೆ ಬರಲೇಬೇಕು. ಅದು ದುಡ್ಡಲ್ಲ, ಬೇರೆ ರೂಪದಲ್ಲಿ ನನ್ನ ಅಕೌಂಟಿಗೆ ಸಂದಾಯ ಮಾಡ್ಬೇಕು. ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಥಿಂಕ್ ಮಾಡು. ಅದಕ್ಕೆ ಹೇಳಿದ್ದು. ಅಷ್ಟೊಂದು ಕೊಡೋಕೆ ನಿಂಗೆ ಕಷ್ಟ ಆಗುತ್ತೆ ಅಂತ. ಅದರ 50% ಕೊಡು, ಪರ್ವಾಗಿಲ್ಲ, ಮ್ಯಾನೇಜ್ ಮಾಡ್ಕೋತೀನಿ. ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ಸುಶಾಂತ್. ನಂಗೆ ಗೊತ್ತೇ ಆಗ್ಲಿಲ್ಲ. ಅದ್ಯಾವಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರೋದು? ಕೇಳಿದಳು. 2 ದಿನ ಆಯ್ತು ಅಷ್ಟೇ. ಅಪ್ಪ, ಸುಹಾಸಿನಿ ಆಂಟಿ ಎಲ್ಲ ಮನೆ ನೋಡಿ ಓಕೆ ಅಂತ ಅಂದಿದ್ದು. ನಾನು ರಿಜಿಸ್ಟ್ರೇಷನ್ಗೆ ಹೋಗೋ ಮೊದಲು ಒಂದ್ಸಲ ಬಂದು ನೋಡಿ ಹೋಗಿದ್ದೆ. ನೀನು ಮೊನ್ನೆ ಮೆಡಿಸಿನ್ ಪವರ್ಗೆ ನಿದ್ದೆ ಮಾಡ್ತಾ ಇದ್ಯಲ್ಲ, ಆಗ ಹೋಗಿ ರಿಜಿಸ್ಟ್ರೇಷನ್ ಕೆಲಸ ಮುಗಿಸ್ಕೊಂಡು ಬಂದಿದ್ದು. ಹಾಗೆ ನಿನಗೆ ಗೊತ್ತೇ ಆಗ್ಲಿಲ್ಲ. ನಾನು ಕೊಡೋ ಸರ್ಪ್ರೈಸ್ ಎಲ್ಲ ನಿಂಗೆ ತುಂಬ ಇಷ್ಟ ಅಲ್ವಾ? ಹೇಗಿತ್ತು ನನ್ನ ಸರ್ಪ್ರೈಸ್? ನಿಂಗೆ ಮನೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಭಯ ಇತ್ತು.
ನೀನು ತುಂಬ ಇಷ್ಟ ಆಯ್ತು ಅಂತ ಹೇಳ್ದಾಗ ನಂಗೆ ಸಮಾಧಾನ ಆಗಿದ್ದು. ಒಂದು ವೇಳೆ ನಿಂಗೆ ಇಷ್ಟ ಆಗದೆ ಇದ್ರೆ ಬೇಕಾದಂಗೆ ಚಿಕ್ಕಪುಟ್ಟ ಆಲ್ಟ್ರೇಷನ್ ಮಾಡಿಸಿಕೊಡ್ತೀನಿ. ಈಗ ಸಂಸ್ಕೃತಿ ಅವನತ್ತ ನಸುಮುನಿಸು ತೋರಿಸಿದಳು. ಸರ್ಪ್ರೈಸ್ ಏನೋ ಇಷ್ಟ ಆಯ್ತು. ಆದರೆ ಮಿಕ್ಕಿರೋ 50% ಬಾಡಿಗೆ ನಂಗೆ ಸಿಗ್ಬೇಕು. ಯಾಕೆಂದ್ರೆ ಈ ಮನೆಯಲ್ಲಿ 50% ಓನರ್ಶಿಪ್ ನಂದು. ನಿಮ್ಮ ಬೆಟರ್ ಹಾಫ್ ಅಂದ್ರೆ ಅರ್ಧಾಂಗಿ ನಾನಲ್ವಾ? ಸೊ 50% ಶೇರ್ ನಂದು. ರೊಮ್ಯಾಂಟಿಕ್ ಆಗಿ ಥಿಂಕ್ ಮಾಡೋಕೆ ನಿಂಗೂ ಬರುತ್ತೆ ಅಂತ ಒಪ್ಕೊಂಡೆ. ಆಯ್ತು, ಇಲ್ಲ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ನನ್ನ ಬಾಸ್ ನೀನೇ. ಈ ಪುಟ್ಟ ತಲೆ ಅದೆಷ್ಟು ಚೆನ್ನಾಗಿ ಯೋಚನೆ ಮಾಡ್ತಾ ಇದೆ. ಅವನು ಪ್ರೀತಿಯಿಂದ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಹಾಕಿ ಉಜ್ಜಿದ. ಸುಶಾಂತ್ ಅವಳ ಬೇಡಿಕೆಯನ್ನು ಈಡೇರಿಸಲು ತುದಿಗಾಲಲ್ಲಿ ನಿಂತಿದ್ದ. ಖಂಡಿತ 5,000 ನಿನ್ನ ಅಕೌಂಟಿಗೆ ಬರುತ್ತೆ. ಆದರೆ ಒಂದೇ ದಿನ ಕೊಡೋಕಾಗಲ್ಲ. ಸ್ವಲ್ಪ ಸ್ವಲ್ಪ ಆಗಿ ಕೊಡ್ತೀನಿ, ಯೋಚನೆನೇ ಮಾಡ್ಬೇಡ. ಅವಳ ಅರಳಿದ ಕಣ್ಣುಗಳನ್ನು ನೋಡುತ್ತಾ ಅವನು ಆಶ್ವಾಸನೆ ಇತ್ತ. ನಾವಿಬ್ರೂ ಇನ್ನು ಈ ಮನೆಯಲ್ಲೇ ಇರೋದು. ಸಂಸ್ಕೃತಿ 2 ನಿಮಿಷ ಗಹನವಾಗಿ ಯೋಚನೆ ಮಾಡಿ ಮತ್ತೆ ಉತ್ತರಿಸಿದಳು. ತಿಂಗಳಿಗೆ 5,000 ಅಂದ್ರೆ ತುಂಬ ಜಾಸ್ತಿ ಆಯ್ತು. ನನ್ನ ಕೈಯಲ್ಲಿ ಆಗಲ್ಲ. ವರ್ಷಕ್ಕೆ ಕೊಡ್ತೀನಿ. ಅವಳ ಪರಿಸ್ಥಿತಿಯ ಅರಿವಿದ್ದರಿಂದ ಸುಶಾಂತ್ ಹೆಚ್ಚೇನೂ ಹೇಳಲಿಲ್ಲ. ಒಪ್ಪಿಕೊಂಡ. ಓಕೆ, ಸದ್ಯಕ್ಕೆ ಮಾಫಿ ಮಾಡ್ತೀನಿ. ಆದರೆ ಆಮೇಲೆ ಇಂಟ್ರೆಸ್ಟ್ ಸೇರಿಸಿ ಕೊಡ್ಬೇಕು. ನೀನು ಕೊಟ್ಟಿಲ್ಲ ಅಂದ್ರೆ ವಸೂಲು ಮಾಡೋಕೆ ನಂಗೆ ಬರುತ್ತೆ. ಆರಾಧನಾ ಭಾವದಿಂದ ನೋಡುತ್ತಾ ಹೇಳಿದ ಸುಶಾಂತ್. ಹಾಗಾದ್ರೆ ಅತ್ತೆ ಮಾವಂಗೆಲ್ಲ ಗೊತ್ತಾ? ಅವನನ್ನು ವಿಚಾರಿಸುತ್ತಿದ್ದಳು. ಅದು ನಿಂಗೆ ಆ ಇನ್ಸಿಡೆಂಟ್ ಆಯ್ತಲ್ಲ, ಅಪ್ಪ ಅಮ್ಮನ ಮೇಲೆ ತುಂಬ ರೇಗಿಬಿಟ್ಟಿದ್ದಾರಂತೆ. ಇನ್ನು ಎಷ್ಟು ಅಂತ ನಿಂಗೆ ತೊಂದರೆ ಕೊಡೋದು. ಅದಕ್ಕೋಸ್ಕರ ನಾನು ಅಪ್ಪನತ್ರ ಬೇರೆ ಮನೆ ಮಾಡ್ತೀನಿ ಅಂತ ಹೇಳಿದೆ. ಅಪ್ಪ ಒಪ್ಕೊಂಡು ಈ ಮನೆ ಹುಡುಕಿಕೊಟ್ಟಿದ್ದು. ನೀನೆಲ್ಲಿ ಬರಲ್ಲ ಅಂತ ಹಠ ಮಾಡ್ತೀಯೋ ಅಂತ ಅನುಮಾನ ಇತ್ತು. ಸದ್ಯ ಒಪ್ಕೊಂಡ್ಯಲ್ಲ. ನಾಳೆಯಿಂದ ನಾನು ಆಫೀಸಿಗೆ ಹೋಗ್ತೀನಿ. ನಾಳೆಯಿಂದ ಸಂಜೆ ನಾನು ಬರೋ ತನಕ ಸುಹಾಸಿನಿ ಆಂಟಿ ನಿನ್ನ ಜೊತೆ ಇರ್ತಾರೆ. ತನಗೆ ಮತ್ತು ಅವಳ ತಾಯಿಯ ಮಧ್ಯೆ ಆದ ಮಾತುಕತೆಯ ಬಗ್ಗೆ ವಿವರಿಸಿದ ಸುಶಾಂತ್. ನಂಗೆ ಒಂದು ಸೂಚನೆನೂ ಕೊಡದೆ ಮನೆ ಪರ್ಚೇಸ್ ಮಾಡಿದ್ರಲ್ಲ. ಹೇಳಿದ್ರೆ ನೀನು ಒಪ್ಕೋತಾ ಇದ್ಯಾ? ಇಲ್ಲ ತಾನೆ? ಅದಕ್ಕೆ ನಿಂಗೆ ಹೇಳಿಲ್ಲ. ನಾನಿಲ್ಲೇ ಇರೋದು. ಇದೇ ನನ್ನ ಮನೆ ಅಂತ ಹೇಳ್ತಾ ಇದ್ಯಲ್ಲ. ಅವನು ಹಾಗೆ ಹೇಳಿದಾಗ ಅವಳು ನೊಂದುಕೊಂಡು ಹೇಳಿದಳು. ನಾನು ಆವತ್ತು ಒಪ್ಕೊಂಡಿದ್ರೆ ನಮ್ಮ ಮಗು ಉಳೀತಿತ್ತು. ಮುಂದೆ ಅವಳಿಂದ ಮಾತಾಡಲಾಗಲಿಲ್ಲ. ಮಗುವಿನ ವಿಚಾರ ಬರುತ್ತಿದ್ದಂತೆ ಇಬ್ಬರೂ ಮಾತು ನಿಲ್ಲಿಸಿದರು. ದೀರ್ಘ ಮೌನದ ಬಳಿಕ ಸುಶಾಂತ್ ಹೇಳಿದ. ನೀನು ಮಲಗಿ ರೆಸ್ಟ್ ತಗೋ. ನಾನು ನಿಂಗೆ ತಿನ್ನೋಕೆ ಏನಾದರೂ ತಗೊಂಡು ಬರ್ತೀನಿ. ಅವನು ಅವಳಿಗೆ ತಿನ್ನಲು ಒಂದು ಆಪಲ್ ಕಟ್ ಮಾಡಿ ತಂದಿದ್ದ. ಈ ಮನೆ ಗೃಹಪ್ರವೇಶ ಯಾವಾಗ ಮಾಡಿದ್ರಿ? ತನ್ನ ಮನದಲ್ಲಿದ್ದ ಸಂಶಯ ನಿವಾರಣೆಗೆಂದು ಸಂಸ್ಕೃತಿ ಅವನಲ್ಲಿ ವಿಚಾರಿಸಿದಳು.
ಇದು 5 ವರ್ಷ ಹಳೆ ಮನೆ. ನನಗೆ ತುಂಬ ಅರ್ಜೆಂಟ್ ಇತ್ತಲ್ಲ, ಅದಕ್ಕೆ ಹಳೆ ಮನೆ ಪರ್ಚೇಸ್ ಮಾಡಿರೋದು. ಮೊದಲು ಜನವಾಸ ಇದ್ದ ಮನೆ ಅಲ್ವಾ, ಆದ್ದರಿಂದ ಗೃಹ ಪ್ರವೇಶ ಏನೂ ಮಾಡಿಲ್ಲ. ಬರೀ ಹಾಲು ಉಕ್ಕಿಸಿದ್ದಷ್ಟೇ, ಬೇರೇನೂ ಮಾಡಿಲ್ಲ. ಈ ಮನೆ ಗೃಹಲಕ್ಷ್ಮೀನ ಬಿಟ್ಟು ಗೃಹಪ್ರವೇಶ ಮಾಡ್ತೀವಾ? ನೀನಿಲ್ಲದೆ ಈ ಮನೆ ಗೃಹಪ್ರವೇಶ ಹೇಗೆ ಸಾಧ್ಯ ಚಿನ್ನ? ನೀನು ಪೂರ್ತಿ ಹುಷಾರಾದ್ಮೇಲೆ ಶಾಸ್ತ್ರಿಗಳನ್ನು ಕೇಳಿ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡೋಣ. ಒಂದು ಪೂಜೆ ಇಟ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ. ಸುಶಾಂತ್, ನಾನು ಈಗ ಮಾಡ್ತಿರೋ ಕೆಲಸ ಬಿಟ್ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನೀವು ನಂಗೊಂದು ಕೆಲಸ ಕೊಡಿಸಬೇಕು. ನಾನು ಕೊಡೋ ಕೆಲಸ ಈಗಾಗಲೇ ಕೊಟ್ಟಾಯಿತು. ಮತ್ತೆ? ಇಲ್ಲ, ನನಗೆ ಬೇಕಿರೋ ಕೆಲಸ ಕೊಡಿಸೋಕೆ ನಿಮ್ಮಿಂದ ಸಾಧ್ಯ. ನೀವು ಮನಸ್ಸು ಮಾಡಬೇಕು ಅಷ್ಟೇ ಅವನಲ್ಲಿ ಹೇಳಿದಳು ಸಂಸ್ಕೃತಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.